ಇವತ್ತಿನ ಸ್ಪೆಷಲ್ ಚಿಬ್ಬಿ ಬಂದಿದ್ದೀವಿ.
ಎಲ್ಲಿದ್ದು ಎತ್ತವಿದ್ದು?
ಎಷ್ಟು ದಾಸವಾಳ ಹೂವು. ಏನ್ ಪೋಸು ಹಿಡ್ಕೊಳಕ್ಕೆ ಆಗ್ಲಿಲ್ವಲ್ಲ ಚಿನ್ನು.
ನೋಡಿ ಗೈಸ್, ನಮ್ಮ ಸುಮಕ್ಕ ಐದು ಗಂಟೆಗೆ ಎದೊಳಕ್ಕೆ ಶುರು ಮಾಡಿದ್ಲು. ಏಳು ಗಂಟೆ ಆದರೂ ಇನ್ನೂ ಯಾರೂ ಎದ್ದಿಲ್ಲ.
ಎಲ್ಲೋಯ್ತು?
ನಿದ್ದೆ ಮಾಡಿರೋದು ಚೆನ್ನಾಗಿ ರಾತ್ರಿ ಎಲ್ಲ.
Hi hello friends, good morning. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ ಯುಗಾದಿ ಹಬ್ಬದ ದಿವಸದ ವ್ಲಾಗ್ ಆಗಿರತ್ತೆ. ಸೊ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ ಇವತ್ತಿನ ದಿನ ಬೆಳಗ್ಗೆ ಐದು ಗಂಟೆಗೆ ಶುರುವಾಗಿದೆ. ಮಲಗಿದ ಜಾಗದಿಂದನೇ ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ.
ಯುಗಾದಿ ಯುಗ
ನಮ್ಮ ಅಕ್ಕ ಊರಿಗೆ ಹೋಗಬೇಕು, ನಾನು ಇವತ್ತು ಹಬ್ಬ ಅಲ್ಲೇ ಮಾಡಬೇಕು ಅಂತೇಳಿ ಐದು ಗಂಟೆಗೆ ಎಲ್ಲರನ್ನೂ ಎಬ್ಬಿಸೋದಕ್ಕೆ ಶುರು ಮಾಡಿದ್ಲು. ಅದೇ ಟೈಮ್ಗೆ ಸಿಹಿನೂ ಕೂಡ ಎದ್ದು ಎಲ್ಲರ ಹತ್ರ ಬಂದು ಎಲ್ಲರನ್ನೂ ಎಬ್ಬಿಸಿ ಇದು ಮಾಡ್ತಾಯಿದ್ಲು. ಸೊ ಅವಾಗೊಂದು ವೀಡಿಯೋ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೆ. ಸೊ ಅವ್ರ ಮನೆಯಲ್ಲಿ ಇವತ್ತು ಭಿಕ್ಷೆ ಮಾಡೋದೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅವಳು ಅಲ್ಲೇ ಹೋಗಿ ಹಬ್ಬ ಮಾಡ್ತೀವಿ, ಇಲ್ಲಿ ಸ್ನಾನ ಗಿನ ಅಂತ ಮಾಡಿದ್ರೆ ಟೈಮ್ ಆಗುತ್ತೆ ಅಂತ ಹೇಳಿ ಅವರು ಎಲ್ಲರೂ ಹೊರಟರು.
ಗರ್ಲ್ಸ್ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಇವರಿಬ್ರು ಅಕ್ಕ ತಂಗಿರು.
ರೇಖಾ ಮತ್ತು ರೂಪ ಇಬ್ಬರೂ ಒಳಗಡೆ ತಿಂಡಿಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಇಲ್ಲಿ ನನ್ನ ಕಸಿನ್ ಸಿಸ್ಟರ್ಸು, ಅವ್ರ ಮಕ್ಕಳು, ನಮ್ಮ ದೊಡ್ಡಮ್ಮ ಅವರೆಲ್ಲರೂ ಮತ್ತು ವಡೆ ಮಾಡ್ಲಿಕ್ಕೆ ಹಾಕ್ಕೊಂಡಿದ್ವಿ. ಸೊ ವಡೆಗೆ ಏನೇನು ಬೇಕೋ ಎಲ್ಲ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಹೊರಗಡೆ ಹೋಗಿ ರಂಗೋಲಿ ಎಲ್ಲ ಹಾಕಿದೆ. ಸೊ ಓಲ್ಡ್ ಮೆಮೊರೀಸ್ ಅಂತಾರಲ್ಲ, ನನಗೆ ಚಿಕ್ಕ ವಯಸ್ಸಿಂದೆಲ್ಲ ನೆನಪಾಗ್ತಾಯಿತ್ತು. ಆವಾಗಲೂ ಹಾಗೇ ನಾನು ಹೋದರೆ ಬೆಳಗ್ಗೆ ಎದ್ದು ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕೋದೆಲ್ಲ ನನ್ನ ಕೆಲಸ ಇರ್ತಿತ್ತು. ಸೊ ಇವತ್ತು ಕೂಡ ಅದೇ ಕೆಲಸನ ಮಾಡಿದೆ. ಅಷ್ಟರಲ್ಲಿ ಅಮ್ಮ ವಡೆ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲದನ್ನು ರೆಡಿ ಮಾಡಿಕೊಡ್ತಾಯಿದ್ರು. ಇವರು ನಮ್ಮ ಅತ್ತೆ, ಆದರೆ ಅತ್ತೆ ಅಂತ ಕರೆಯಲ್ಲ ನಾವು, ಅಮ್ಮ ಅಂತಲೇ ಚಿಕ್ಕ ವಯಸ್ಸಿಂದನೂ ಕೂಡ ಕರೆಯೋದು. ಇವಳು ನಮ್ಮ ಮಾವನ ಮಗಳು, ಅವಳು ವಡೆ ಬೇಯಿಸ್ಲಿಕ್ಕೆ ರೆಡಿಯಾಗಿ ಕುತ್ಕೊಂಡಿದ್ದಾಳೆ. ನಮ್ಮ ಸಿಹಿ ಎಲ್ಲರೂ ಸೇರಿದಾಗ ಹೀಗೆ ಅಲ್ವಾ, ಕೆಲಸಗಳಂತೂ ಎಷ್ಟು ಮಾಡಿದ್ರೂ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ ಅಂತ ಇರತ್ತೆ. ಸೊ ಹಂಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಹೇಳಿ ಮಾಡ್ಕೊಂಡ್ವಿ. ಸೊ ಎಲ್ಲರೂ ಬೇಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ವಿ. ಒಂದಿಬ್ಬರು ಅಡುಗೆ ಕೆಲಸ ಒಳಗಡೆ, ಒಂದಿಬ್ಬರು ವಡೆ ಬೇಯಿಸೋ ಕೆಲಸ, ಈ ರೀತಿ ಮಾಡ್ಕೊತಾ ಇದ್ವಿ.
ಇಡ್ಲಿ ರೆಡಿ.
ಸಾಗು ಕೂಡ ರೆಡಿಯಾಗಿದೆ. ಇದು ತರಕಾರಿ ಸಾಗು. ಇಲ್ಲಿ ಆಲೂಗೆಡ್ಡೆ ಪಲ್ಯ ರೆಡಿ ಆಗ್ತಾ ಇದೆ. ಇಲ್ಲಿ ಇನ್ನೊಂದ್ಸಲ ಇಡ್ಲಿ ತುಂಬಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಚಟ್ನಿ ಕೂಡ ರೆಡಿಯಾಗಿದೆ. ಸೊ ಇವಾಗ ಎಲ್ಲರೂ ಮುಖ ತೊಳ್ಕೊಂಡು ಬಂದರೆ ಎಲ್ಲರಿಗೂ ಬಡ್ಸೋದೇ ಕೆಲಸ ಈಗ. ಒಂದು ಕಡೆ ಪಲ್ಯ ಚಟ್ನಿ ಎಲ್ಲ ಮಾಡಿ ಇಡ್ಲಿನ ಬೇಯಿಸ್ತಾ ಇದ್ರೆ, ಇಲ್ಲಿ ಒಂದು ಕಡೆ ವಡೆನ ಬೇಯಿಸ್ಲಿಕ್ಕೆ ರೆಡಿ ಮಾಡಿಕೊಂಡು ಒಂದು ಸಲ ಬೇಯಿಸಿ ಅದು ರುಚಿ ಹೇಗಿದೆ ಅಂತ ನೋಡಿ ಸ್ವಲ್ಪ ಸಪ್ಪೆ ಆಗಿತ್ತು ಅಂತೇಳಿ ಮತ್ತೆ ಸ್ವಲ್ಪ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಅಮ್ಮ ಮಗಳಿಬ್ಬರೂ ಕೂಡ ಬೇಯಿಸ್ತಾ ಇದ್ದಾರೆ. ನಮ್ಮ ಮಾವನ ದೊಡ್ಡ ಮಗಳು ಮತ್ತು ಮೊಮ್ಮಗಳು ಇಬ್ಬರು ಕೂಡ ಕುತ್ಕೊಂಡು ವಡೆನ ಬೇಯಿಸ್ತಾ ಇದ್ದಾರೆ. ಸೊ ಇವಾಗ ಎಲ್ಲರೂ ಒಬ್ಬೊಬ್ಬರಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರೆ ತಿಂಡಿಗೆ ಬಡಿಸೋದು. ಸೊ ಫಸ್ಟು ನಮ್ಮ ಮಾವ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿದ್ರು. ಆನಂತರ ನಾವು ಕೂಡ ಎಲ್ಲರೂ ಸ್ನಾನನ ಮುಗಿಸ್ಕೊಂಡು ದೇವ್ರ ಪೂಜೆನ ಮಾಡಿ ಬೇವು ಬೆಲ್ಲನ ತಿಂದ್ವಿ. ಸೊ ಬೇವು ಬೆಲ್ಲ ತಿಂದು ಎಲ್ಲರೂ ಒಳ್ಳೊಳ್ಳೆ ಮಾತುಗಳನ್ನ ಆಡೋಣ. ಇವತ್ತಿನ ಸ್ಪೆಷಲ್ ಚಿಬ್ಬಲ್ ಇಡ್ಲಿ, ಅಲಸಂದೆ ಬೇಳೆ ವಡೆ, ಹಳ್ಳಿಗಳ ಸ್ಪೆಷಲ್ಲು, ಖಾರ ಚಟ್ನಿ, ಆಲೂಗಡ್ಡೆ ಪಲ್ಯ, ಸಾಗು ಮತ್ತು ಸಿಹಿ ಚಟ್ನಿ. ಸಿಹಿ ಚಟ್ನಿ ತಿಂಡಿ ಎಲ್ಲ ರೆಡಿಯಾಗಿತ್ತು. ಸೊ ಎಲ್ಲರೂ ಒಬ್ಬೊಬ್ಬರಾಗಿ ಕೂತು ತಿಂಡಿನ ತಿಂದ್ವಿ. ಕೆಲವರು ಸ್ನಾನ ಮಾಡೋ ತನಕ ಯಾರ್ಯಾರು ರೆಡಿಯಾಗಿರ್ತೀವೋ ಅವರವರು ಕುತ್ಕೊಂಡು ತಿಂದ್ವಿ. ಒಂದಷ್ಟು ಕುತ್ಕೊಂಡು ಹರಟೆ ಹೊಡೆಯೋದೇ ಆಯಿತು. ತುಂಬಾ ಎಲ್ಲರನ್ನೂ ರೇಗಿಸ್ಕೊಂಡು ಹರಟೆ ಹೊಡೆಯೋದ್ರಲ್ಲೇ ಅರ್ಧ ಟೈಮ್ ಪಾಸ್ ಆಗೋಯ್ತು. ಸೊ ತಿಂಡಿ ತಿಂದೆಲ್ಲ ಮುಗಿಸ್ಕೊಂಡು ಎಲ್ಲರನ್ನೂ ಕೂಡ ಜಮೀನ್ ಹತ್ರ ಹೋಗಿ ಬರೋಣ ಅಂತ ಹೇಳಿ ಹೋದ್ವಿ. ಅಂದರೆ ತುಂಬ ವರ್ಷಗಳೇ ಆಗಿತ್ತು ನಾವು ಜಮೀನ್ ಹತ್ರ ಎಲ್ಲ. ಫಸ್ಟ್ ಆಫ್ ಆಲ್ ಮಾವನ ಮನೆಗೆ ಹೋಗಿನೇ ವರ್ಷಗಳಾಗಿತ್ತು. ಜಮೀನ್ ಹತ್ರ ಅಂತೂ ಹೋಗೇ ಇರಲಿಲ್ಲ. ಅಜ್ಜಿ ತೀರ್ಕೊಂಡಾಗ ಹೋಗಿದ್ದಿದ್ದು. ಹಂಗಾಗಿ ಹೋಗಿ ಬರೋಣ ಜಮೀನ್ ಹತ್ರ ಅಂತ ಹೇಳಿ ಎಲ್ಲರೂ ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಜಮೀನ್ ಹತ್ರ ಹೋಗ್ತಾ ಇದ್ವಿ.
ಕರ್ಮ ಆನೆ ಮಾಡಿ.
ಇಲ್ಲಿ ಏನೆಲ್ಲ ಫನ್ ಮಾಡ್ತೀವಿ ಅಂತ ನೋಡಿ. ಏ ಪ್ರವೀಣ, ಎಕ್ಸ್ಪ್ಲೈನ್ ಮಾಡೋ ಎಲ್ಲೆಲ್ಲಿ ಏನೇನಿದೆ ಅಂತ. ಪ್ರವೀಣ ಬಂದು ನಮ್ಮ ಅಕ್ಕನ ಮಗ, ನಮ್ಮ ಮಾವನ ಮೊಮ್ಮಗ. ಅವನೇ ನಮ್ಮ ಮನೆಯಲ್ಲಿ ಯಜಮಾನ. ಸೊ ಎಲ್ರಿಗೂ ಎಲ್ಲದನ್ನು ಹೇಳೋದು ಅವನೇನೆ. ಹಂಗಾಗಿ ಬಾರೋ ಇಲ್ಲಿ ನಿಮ್ಮ ಜಮೀನಿನಲ್ಲಿ ಏನೇನೆಲ್ಲ ಹಾಕಿದ್ದೀರಾ, ಏನೇನು ಮಾಡಿದ್ದೀರಾ ಎಲ್ಲದನ್ನು ನನಗೆ ಹೇಳೋ ಬಾ ಇಲ್ಲಿ, ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿ ಕರೀತಾ ಇದ್ದೆ ನಾನು ಅವನನ್ನು ಜೋರಾಗಿ. ಅದೇ ತಾನೇ? ಹಾಂ, ಅಜ್ಜಿನ ಅಲ್ಲೇ ತಾನೇ ಹಾಕಿರೋದು ಆಲ್ಮರದಿಂದ ಕೆಳಕ?
ಆ ಕಡೆಗೆ ಆ ಕಡೆ ಮೂಲ್ಗ ಹಾಲ್ ಮರದಲ್ಲಿ ಯಾವದಲ್ವಾ?
ಹಾಂ, ಅಲ್ಲಿ ಹಾವಿದೆ ಅಂತಾನೆ ಇಲ್ಲಿ ಏನು ಇದು ಮಾಡ್ತಾ ಇರಲಿಲ್ಲ ತಾನೇ.
ಈಗ ಈ ಕಡೆನೆ ಜಾಸ್ತಿ ಬೆಳೆಯೋದು.
ಇತ್ತೆ ಇದು ತೆಂಗಿನ ಮರ ಎಲ್ಲ ನಮ್ದೇನಾ? ಮತ್ತೆ ಇನ್ನು ಉದ್ದನೇ ಆಗಿಲ್ಲ ಇದು ಉದ್ದ.
ಪ್ರವೀಣ, ನಿಮ್ದು ಎಲ್ಲಿಂದ ಎಲ್ಲಿ ಗಂಟೆ?
ಅಲ್ಲಿ ದನ ಬೋರು ಅಲ್ಲೇ ಇಟ್ಕೊಂಬ.
ಹಾ
ಹಾಂ,
ಆ ಕಡೆ ಏನು ಬೆಳೆ ಇದೆಯಲ್ಲ ಮತ್ತ?
ಅಲ್ಲಿಂದ ಫುಲ್ ಅಲ್ಲಿ ಅಲ್ಲಿ ಹಾಕಿ
ಅಲ್ಲೇ ಹಸುಗಳಿರೋ ತನಕನಾ ನಮ್ದು?
ಹಸಿಂದ ಅತ್ತಗುವೆ.
ಆ ಕಡೆಗೂ ಮತ್ತೆ ಆ ಕಡೆಗೆಲ್ಲ ಏನು ಹಾಕೇ ಇಲ್ಲ?
ಹಾಕಿದ್ನು, ರಾಗಿ ಹಾಕಿದ್ನು, ತಕೊಂಡಾಯ್ತು.
ಹಾಂ, ಇಲ್ಲೊಂದು ಹೂವಿನ ಗಿಡನೂ ಐತೆ ನೋಡು, ಹೂವು ಕಿತ್ಕೊಂಡ್ಬಿಡ್ಬೋದು.
ವಿಡಿಯೋ ಮಾಡು.
ಪತ್ತ ಮಾಡ್ತಾ ಇದ್ದೀನಿ ಕಣೋ ವಾಯ್ಸ್.
ಯಾರು?
ಅದಕ್ಕೆ ನೀನು ಮಾತಾಡು ಬಾ ಪ್ರವೀಣ, ಇಲ್ಲಿ ಬಾ ನೀನು ಜಾಸ್ತಿ, ನೀನು ಬಾ ಮುಂದಕ್ಕೆ ಪ್ರವೀಣ.
ವೇಸ್ಟ್ ವೇಸ್ಟ್.
ಏ ಬಂದ್ರೆ ಒಂದೇ ಕಡೆ ನಿಂತ್ಕೊಳಕ್ ಬಂದ್ರಾ ಪಾಪ?
ಇಲ್ಲಿ ಕೆಳಗಡೆ ಏನು ಹಾಕಿರೋದು? ಇಲ್ಲೇನೋ ಹಾಕಿರಂಗಿದೆ. ಇದೆಲ್ಲ ಏನು ಗಿಡ?
ಇಲ್ಲಿಂದನೇ
ಆಡನ್ ಬನ್ನಿ. ಓಡ್ಸು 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 ಓಡ್ಸೋವರೆಗೂ ಬಿಡ್ಬೇಡ. ನೋಡಿ ನಮಗೆ ನಾನು ನೋಡಲ್ಲಿ.
ಅಮ್ಮನ್ನ ಪಾತಿಕೆ ಅದು ಆಗ.
ಕುಂಬಳಕಾಯಿ ಇಲ್ಲಿಂದ ತಾನೇ ಈಗ ಕಿತ್ಕೊಬಂದಿದ್ದು.
ಮುಂಚೆ ಇದೆಂತದ ಇದು ಕಲ್ಲಂಗಡಿ ಹಣ್ಣು ಹಾಕಿದ್ರು ಒಂದ್ಸರಿ
ಸೇಲಿಗೆಲ್ಲ ಕೊಡಲ್ವಾ?
ಕೊಡ್ಬೋದು, ಕೊಡಕ್ಕೆ
ಕೊಡಕ್ಕೆ ಹಾಕಿರೋದು.
ಅಲ್ಲ ಮತ್ತೆ
ಕಿತ್ತ ಒಂದರ ಅನ್ಬೇಡ, ತೆಗಿತಾರ.
ಹಾಂ
ನಮ್ಮ ಮನ್ಗಂತ ಕಿತ್ಕೊ ಬಂದಾರ.
ಸ್ವಂತ ಸ್ವಂತವಾಗಿ ಬೆಳ್ದಿರೋರು ಹಂಗೆ ಧಾರಾಳವಾಗಿ ಕೊಡೋದು.
ಹಾಂ
ಇಲ್ಲಿ ಒಂದ್ ಕುಂಬಳಕಾಯಿ ಕಾಣ್ಬೇಕು.
ಅದೇ ಕಾ ಹ್ಞೂ ಅಲ್ಲಿ ಹಾಂ
ಅಲ್ಲಿ ನೋಡ್ಕ ನೋಡ್ಕ ಬಂದ್ ಕಿತ್ಕೊತಾನ.
ಅದು ಹಸ್ರಿಗೆ ಐತೆ, ಇದು ಬಳ್ಳಿ ಚಿಕ್ಕದು, ಆದ್ರೆ ಕುಂಬಳಕಾಯಿ ಭಾರ.
ಇದು ನೋಡು,
ಇನ್ನೊಂದು ಯಾವ್ದ
ಹಾಂ
ಫ್ರೆಂಡ್ಸ್, ಇದೆ ಕುಂಬಳಕಾಯಿ.
ಜಮೀನಲ್ಲೆಲ್ಲ ನೋಡ್ಕೊತಾ ಹೋಗ್ತಾ ಇದ್ವಿ. ಆವಾಗ ಒಂದು ನಮಗೆ ಸಾಂಗ್ ನೆನಪಾಯಿತು, ನೆಲ್ಲಿಕಾಯಿ ಮರದಲ್ಲಿಟ್ಟನೋ ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನೋ. ಆ ಸಾಂಗ್ನ ನೆನ್ಪು ಮಾಡ್ಕೊತಾ ಹೋಗ್ತಾ ಇದ್ವಿ.
ಹರಡುತ್ತೆ ಆ ಕಾಯಿ.
ಹರಡುತ್ತೆ, ಎಲ್ಲ ಹೂವು ಎಲ್ಲೆಲ್ಲಿ ಬಿಡುತ್ತೆ ಅಲ್ಲಲ್ಲಿ ಕಾಯಿ ಬಿಡುತ್ತೆ
ಇದು ಮನೆ ಮುಂದೆನೂ ಹಾಕತ್ತಿದ್ರು ಕಣೆ ಮುಂಚೆ, ಇದ್ರ ಮೇಲೆ ಹಾಕಬಿಡ್ತಿದ್ರು, ಮೇಲ್ ಕಬ್ಬಿಸ್ತಿದ್ರು.
ಅದೇ ಚಪ್ರ ಕಟ್ಟಿ.
ಕುಂಬಳಕಾಯಿ.
ಹಾ, ಚಪ್ರ ಕಟ್ಟಿ ಮೇಲ್ ಕಬ್ಬಿಸ್ಬಿಡೋರು.
ಅವಾಗ ಕಾಣಿಸುತ್ತೆ ಅಂತ. ಏ ಪ್ರವೀಣ ಬಾ ಇಲ್ಲಿ.
ಹುಡುಕ್ಬೇಕು ಈಗ. ಇಲ್ಲ, ಒಂದ್ ಕುಂಬಳಕಾಯಿ ಸಿಕ್ತು.
ಟೊಮೊಟೊ ಟೊಮೊಟೊ ಮದ್ ಮಧ್ಯೆ ಹಾಕಿರೋದು ಅಷ್ಟೇನಾ?
ಅಲ್ಲಿ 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 ಟೊಮೆಟೊ ಒಂದೇ ಒಂದದ.
ಹೌದು
ಇಲ್ಲೈತೆ ಗಿಡ, ಬಟ್ ಮದ್ ಮಧ್ಯೆ ಹಾಕಿರೋದ ಅಂದೆ.
ಹೌದು, ಮನೆಗೆ ಅಷ್ಟೇ ಹಾಕೋಣ.
ಮುಂಚೆ ಎಲ್ಲ ಜಾಸ್ತಿ ಹಾಕಿತ್ತು ತಾನೇ?
ಖಾರಕ್ ಹಾಕಿಲ್ಲ ಅನ್ಸುತ್ತೆ ಈ ಸತಿ.
ಇಲ್ಲೂ ಇದೆ ಟ ಅದೇ ಒಂದು ಲೈನ್ ಟೊಮೊಟೊ, ಒಂದು ಲೈನ್ ಇದು, ಆ ರೀತಿ ಹಾಕಿದಾರೆ ಅನ್ಸುತ್ತೆ.
ಕುಂಬಳಕಾಯಿ ಒಂದ್ ಸಿಕ್ತು.
ತೆಂಗಿನ ಮರ ಈಗ ಇವು ನೆಟ್ಟವು ಒಂದ್ಸತಿ ಮೈಸೂರಿಂದ ತಂದು ನೆಟ್ಟಿದ್ರಲ್ಲ ಅವ ಇವು.
ಹ್ಮ್, ಮೈಸೂರಿಂದ ತಂದಿದ್ದಲ್ಲ, ಐವತ್ತೇನೋ ತಂದಿದ್ದಲ್ಲ, ಒಂದಷ್ಟು ಹೋದ ಇಪ್ಪತ್ತ ಎಷ್ಟು ಉಳ್ಕೊಂಡವ ಅಷ್ಟೆ.
ಎಷ್ಟು ಒಂದು ಐವತ್ತು ನೂರ ಇದ್ದಾವೆ ಅನ್ಸುತ್ತೆ ಅನ್ಸಲ್ಲ.
ಇಪ್ಪತ್ತೆಲ್ಲ ಜಾಸ್ತಿ.
ಹಂಗಿದ್ರೆ ಗದ್ದೆ ಒಳಗಡೆಗೆ ಏನಕ್ಕೆ ಬರಬೇಕು? ಎಲ್ಲರೂ ಅಲ್ಲೇ ಅಷ್ಟು ದೂರದಲ್ಲಿ ನಿಂತಿದ್ದಾರೆ, ನಾನು ಒಬ್ಬಳನ್ನೇ ಕಳಿಸ್ಬಿಟ್ಟು. ಹಾಕಿರೋದಾ ಬಾಳೆ? ಕುಂಬಳಕಾಯಿ ಎಲ್ಲ ಸಣ್ಣ ಸಣ್ಣದೈತೆ ಅಲ್ವಾ ಇಲ್ಲಿ? ಎಷ್ಟು ಕೊಡ್ತೀರಾ ಕೆ ಜಿ ಥರನಾ? ಸಂತೆಗೆ ತಗೊಂಡೋಗಿ ಹಾಕುತ್ತಾ ಇಲ್ಲಿ ಕೇಳ್ದವ್ರಿಗೆ ಮಾತ್ರ ಕೊಡೋದ? ಮೈಸೂರಿಗೆ ತಗೊಂಡೋಗಿ ಹಾಕುತ್ತಾ? ಇಲ್ಲಿ ಯಾರಾದರೂ ಅಕ್ಕಪಕ್ಕದಲ್ಲಿ ಕೇಳಿದ್ರೆ ಇದೇನು ತೊಂಡೆಕಾಯಿ ಏನು ತರದೋ ಗಿಡ ಅನ್ಸುತ್ತೆ ಇದು ಅಲ್ವಾ? ಹಾಂ, ಇಲ್ಲಿ ಕಾಯಿ ಬಿಟ್ಟೈತೆ ಅದಕ್ಕೆ. ಇದೇನು ಅವಾಗವಾಗ ಯಾವಾಗ ಹಾಕಿತ್ತು ಅನ್ಸುತ್ತೆ, ಒಣಗೋಗೈತೆ. ಇದು ತೊಂಡೆಕಾಯ್ದ?
ಇದೇ ಫ್ರೆಂಡ್ಸ್,
ಇದು ಹಣ್ಣು ಮಾಡ್ಕೊಂಡಿರೋದಾ ಬೀಜ ಹಾಕ್ಲಿಕ್ಕೆ ಅಂತ? ವಿದ್ಯುತ್ ನೋಡ್ಕೊಳ್ಳೋ. ಆಮೇಲೆ ನಾನು ಸುಮ್ಮನೆ ಬರ್ತಾಯಿದ್ದೀನಿ, ಬಿಸಿಲಲ್ವ ಇವಾಗ, ಹಾವುಗಳೆಲ್ಲ ಜಾಸ್ತಿ ಇರುತ್ತೆ ತಾನೇ.
ಇದೇ ಬಾಳ.
ಇದು ಬಾಳೆ ತೋಟ ಬಂತು. ಅಲ್ಲಿ ಮಧ್ಯ ಮಧ್ಯೆ ಎಂಥದ್ದು ಅದು ಗಿಡ ಹಾಕಿರೋದು?
ಅದು ಇದು ಇಲ್ಲ, ಏನಿರೋದು.
ಸೊಪ್ಪ? ಏ ಇದು ಅಲಸಂದೆ ಅನ್ಸುತ್ತೆ ಅದು,
ಹಾಂ, ಆ ಫ್ರೆಂಡ್ಸ್, ಮಧ್ಯದಲ್ಲಿ ಬಾಳೆ ಇದೆ. ಹಾಗೂ ನಾವು ತೋಟಗಾರಿಕೆಯನ್ನು ಬೆಳೆಯುತ್ತೇವೆ.
ಅಲಸಂದೆ. ಹ್ಞೂ, ಆಮೇಲೆ ಹೇಳು, ಜೋರಾಗಿ ಹೇಳು, ಕೇಳಿಸಾಗ್ಲಿಲ್ಲ. ಇದು ಸಣ್ಣ ಸಣ್ಣ ಗಿಡಗಳನ್ನೆಲ್ಲ ಕಿತ್ಬಿಟ್ಟು ಮತ್ತೆ ಬೇರೆ ಕಡೆಗೆ ಹಾಕ್ತೀರಾ?
ಇಲ್ಲ.
ಇಲ್ಲ, ಹಂಗೆ ಸುಮ್ಮನೆ ಹಂಗೆ ಬೆಳ್ಕತ್ತೆ. ಇದು ಹಣ್ಣು.
ಹಾಕ್ದನು ಬೀನ್ಸ್.
ಬೀನಿಸು ಇಲ್ಲಿ ಮಧ್ಯದಲ್ಲಿ ಹಾಕಿರೋದು.
ಎಲ್ಲ ಬಂತವಲ್ಲ. ಹ್ಞೂ, ಬೀನ್ಸು.
ಮತ್ತೆ ಅಲಸಂದೆ ಅಂದೆಲ್ಲ ನೀನು ಅವಾಗಲೇ. ಬೀನ್ಸು ಇದು ಇಲ್ಲಿ ಬೀನ್ಸ್ ಬಿಟ್ಟಿಲ್ವಾ ನೋಡಿ, ಎಷ್ಟು ಎಳಸಾಗಿರೋ. ಏ ಒಂದು ಸೆಲ್ಫಿ ಪ್ಲೀಸ್.
ಎಲ್ಲ ಒಂದು ನನ್ನ ಫೋನ್ ನನ್ನ ಫೋನ್ ಫೋನ್ ಜಡೆನೇ ಹಾಕಿಲ್ಲ, ಹಾಗೆ ಫ್ರೀ ಬಿಡ್ತೀವಿ.
ಎಲ್ಲರೂ ಬಂದ್ರಾ?
ನಾನು ಪ್ರವೀಣ ಇಬ್ಬರೂ ವೀಡಿಯೋ ಮಾಡ್ಕೊತ ಮಾಡ್ಕೊತ ಮುಂದೆ ಮುಂದೆ ಹೊರ್ಟೋಗಿದ್ವಿ. ಆಮೇಲೆ ಎಲ್ಲರೂ ಹಿಂದ್ಲಿಂದ ಬಂದರು. ಸರಿ, ಬಂದಮೇಲೆ ಎಲ್ಲರೂ ಫೋಟೋಸ್ ತಗೊಂಡಿದ್ದೇನು, ವೀಡಿಯೋಸ್ ಮಾಡ್ಕೊಂಡಿದ್ದೇನು, ಸೆಲ್ಫೀಸ್ ತಗೊಂಡಿದ್ದೇನು ಕೇಳೋ ಹಾಗೆ ಎಲ್ಲ ಬಾಳೆ ತೋಟ ನೋಡ್ತಿದ್ದಂಗೆ ಎಲ್ಲರಿಗೂ ಫುಲ್ ಖುಷು. ಸೊ ಎಲ್ಲರೂ ಒಬ್ಬೊಬ್ಬರೇ ಫೋಟೋಸ್ನ ತೊಗೊಂಡ್ರು. ನಾವು ಕೂಡ ಎಲ್ಲ ಸಿಂಗಲ್ ಸಿಂಗಲ್ ಫೋಟೋಸ್ ತೊಗೊಂಡ್ವಿ. ನಾವು ಅಣ್ಣ ಸೆಲ್ಫಿ ಸ್ಟಿಕ್ ಹಾಕ್ಕೊಂಡು ಎಲ್ಲರದು ಸೆಲ್ಫೀಸ್ ತೆಗಿಯೋಣ ಅಂತ ಹೇಳ್ಬಿಟ್ಟು ಅವನೊಂದಷ್ಟು ಫೋಟೋಸ್ ಎಲ್ಲ ತಕ್ಕೊಟ್ಟ. ಮತ್ತು ನಾವೆಲ್ಲರೂ ಒಂದು ಕಡೆ ಫೋಟೋಸು ವೀಡಿಯೋಸು ಅಂತ ಮಾಡ್ಕೊತಾ ಇದ್ದರೆ, ನಮ್ಮ ಅಕ್ಕನ ಮಗ ನೋಡಿ ಪ್ರವೀಣ ಆ ಕಡೆ ಸೈಡಿಗೆ ಹೋಗ್ಬಿಟ್ಟು ಸೆಲ್ಫಿ ಸ್ಟಿಕ್ ಇಸ್ಕೊಂಡು ಅವನೊಬ್ಬೊಬ್ಬನೇ ಸಿಂಗಲಾಗಿ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದ. ಅದಕ್ಕೆ ಅವನಿಗೆ ರೇಗಿಸ್ತಾ ಇದ್ವಿ, ನೋಡು ಅವನೊಬ್ಬನೇ ಸಪ್ರೇಟಾಗಿ ಹೋಗ್ಬಿಟ್ಟು ಫೋಟೋ ತೊಗೊತಾ ಇದ್ದಾನೆ, ನಾವೆಲ್ಲರೂ ಇಲ್ಲಿದ್ದರೆ ಅಂತ ಹೇಳ್ಬಿಟ್ಟು. ಸೊ ನೆರಳು ಸಿಕ್ಕಿದ್ರಿಂದ ಎಲ್ಲರೂ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ ಮಾತಾಡ್ತಾ, ಹರಟೆ ಎಲ್ಲ ಹೊಡ್ಕೊತ. ಹಾಗೆ ಒಂದಷ್ಟು ರೀಲೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಬಟ್ ಪ್ಲ್ಯಾನು ಅಂಡರ್ ಫ್ಲಾಪ್ ಆಯಿತು, ಮಾಡಲಿಕ್ಕಾಗಲಿಲ್ಲ ರೀಲ್ಸ್ನ. ಸೊ ಒಂದಷ್ಟು ಸೆಲ್ಫೀಸ್ ಅಷ್ಟೇ ತೊಗೊಂಡ್ವಿ. ಹಾಗೆ ಒಂದಷ್ಟು ವೀಡಿಯೋಗಳನ್ನ ಮಾಡಿಕೊಂಡು ಬಾಳೆ ತೋಟ ಎಲ್ಲ ಸುತ್ತಾಡಿದ್ವಿ. ಪ್ರವೀಣನಿಗೆ ಕುಂಬಳಕಾಯಿ ಹೊಲದಲ್ಲಿ ಫೋಟೋಸ್ ತೊಗೊಬೇಕು ಅಂತ ಇಷ್ಟ ಇತ್ತು. ಸೊ ತಗೊಳ್ಳೋದಕ್ಕಂತ ಹೋಗ್ತಾ ಇದ್ದ. ನಾನು ಕುಂಬಳಕಾಯಿ ಹಿಡ್ಕೊತೀನಿ, ಫೋಟೋ ತೆಕ್ಕೊಡು ಬಾರೆ ಅಂತ ಅಂಕಿತನ ಅಖಿಲನ್ನೆಲ್ಲ ಕರೀತಾ ಇದ್ದ. ಬಂದರೆ ಫೋಟೋ ತಕ್ಕೊಡಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಇವರಿಬ್ಬರು ಫೋಟೋ ತೊಗೊಳ್ಲಿಕ್ಕೆ ಅಂತ ಹೇಳಿ ಹೋದರು. ಆಮೇಲೆ ಅವನ ಹೆಗ್ಗಲ ಮೇಲೆಲ್ಲ ಕುಂಬಳಕಾಯಿ ಎಲ್ಲ ಇಟ್ಟು ಅವನಿಗೆ ಫೋಟೋಸ್ ಎಲ್ಲ ಮಾಡಿಕೊಟ್ರು. ಸೊ ಅವನಿಗೆ ಇಷ್ಟ ಹೊಲದ್ದು ವಿಚಾರಗಳಲ್ಲೆಲ್ಲ ಅವನಿಗೆ ತಿಳ್ಕೊಂಡಿದ್ದಾನೆ, ಎಲ್ಲೆಲ್ಲಿ ಏನೇನು ಹಾಕಿರೋದು ಮತ್ತು ಅದನ್ನು ಹೆಂಗೆ ಬೆಳೀತಾರೆ ಅದನ್ನೆಲ್ಲ ಅವ್ರ ಅಪ್ಪನ ಹತ್ರ ಕೇಳಿ ಕೇಳಿ ತಿಳ್ಕೊತಿರ್ತಾನೆ. ಅವನಿಗಿದೆಲ್ಲ ಅವ್ನು ಚಿಕ್ಕವನಾದ್ರೂ ಒಂದು ಒಂದು ರೇಂಜಿಗೆ ದೊಡ್ಡವ್ರ ಥರ ಯೋಚನೆ ಮಾಡೋದು ಆ ಥರ ಅವನಿಗೆ. ಸೊ ಅದಕ್ಕೆ ರೇಗಿಸ್ತಾ ಇದ್ವಿ, ಹಿಂಗಿಟ್ಕೊಳ್ಳೋ ಹಂಗಿಟ್ಕೊಳ್ಳೋ, ಹೆಗಲ ಮೇಲೆ ಇಟ್ಕೊಳ್ಳೋ, ಕುಂಬಳಕಾಯಿನ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡ್ಕೊಳೋದು ಅಂತಾರಲ್ವ, ಅದು ಹಿಂಗೇನೆ ಆ ಥರ ಈ ಥರ ಅಂತೆಲ್ಲ ಹೇಳಿ ಅವನಿಗೆ ರೇಗಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಟ್ವಿ ಅವನಿಗೆ. ಸೊ ಹಾಗೆ ಸುತ್ತಾಡಿಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ. ಇನ್ನೊಂದಷ್ಟು ಆ ಕಡೆ ಎಲ್ಲ ಇನ್ನೇನಿದೆ ನೋಡ್ಕೊಂಬರೋಣ ಅಂತ ಎಲ್ಲ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಗೆ ಮಾತಾಡ್ಕೊತ ಮುಂದೆ ಹೋದ್ವಿ ಎಲ್ಲರೂ ಕೂಡ. ನಮ್ಮ ಶೋಭಾ ಅಂತೂ ಅಲ್ಲೇ ನಿಂತ್ಕೊಂಡ್ಬಿಟ್ಲು. ಅವಳಿಗೆ ಬಿಸಿಲಂದ್ರೆಲ್ಲ ಆಗಲ್ಲ, ಸೊ ಅವಳು ಅಲ್ಲೇ ನಿಂತ್ಕೊಂಡ್ಲು. ನಾನು, ಪ್ರವೀಣ, ಚಿನ್ನು ನಾವೆಲ್ಲರೂ ಹೋದ್ವಿ. ಅಲ್ಲಿ ನಾವು ಫಸ್ಟ್ ನೋಡಿದಾಗ ಕುಂಬಳಕಾಯಿ ಅಷ್ಟೇನು ಕಾಣಿಸ್ತಾ ಇರಲಿಲ್ಲ. ಈ ಕಡೆ ಎಲ್ಲ ಫುಲ್ಲು ಕುಂಬಳಕಾಯಿಗಳು ಇತ್ತು, ತುಂಬಾ ದೊಡ್ಡ ದೊಡ್ಡದು ಎಲ್ಲ ಇತ್ತು. ಸೊ ಹಾಗೆ ನೋಡ್ಕೊತ ವಿಡಿಯೋ ಎಲ್ಲ ಮಾಡ್ಕೊತ ಹಾಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿ ನಮ್ಮ ಅಜ್ಜಿನ ಮಣ್ಣು ಮಾಡಿದಾರಲ್ಲ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಹಾಗೆ ಮಾತಾಡ್ಕೊತ ಬಂದ್ವಿ.
ಶಂಖಪುಷ್ಪ ಇದು ಶಿವನಿಗೆ ತುಂಬ ಇಷ್ಟವಾದ ಹೂವು.
ಮತ್ತು ಇಲ್ಲೊಂದು ಆಲದ ಮರ ಇದೆ ನೋಡಿ, ಇದು ನಮ್ಮ ತಾತನ ಕಾಲದ್ದಲ್ಲ, ಮುತ್ತಾತನ ಕಾಲದ ಆಲದ ಮರ ಇದು. ನಮ್ಮ ತಾತ ಅವ್ರ ಅಪ್ಪ ಹಾಕಿದ್ದಿದ್ದಂತೆ. ಸೊ ಅದು ಇನ್ನೂ ಇದೆ. ಮತ್ತು ಇಲ್ಲೊಂದು ಹಾವು ಓಡಾಡುತ್ತೆ ಅಂತ ಹೇಳಿ ಯಾವಾಗಲೂ ನಮ್ಮ ಮಾವವರೆಲ್ಲ ನಮಗೆ ಅವಾಗ ಅಲ್ಲಿ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ ನಾವು ಚಿಕ್ಕವರಿರುವಾಗ. ಸೊ ಇವತ್ತು ನಮ್ಮ ಮಾವ ಅವರು ಯಾರೂ ಇರಲಿಲ್ವಲ್ಲ, ಅದಕ್ಕೆ ಅಲ್ಲೇ ನಿಂತ್ಕೊಂಡು ಎಲ್ಲರೂ ಓಡಾಡ್ತಾ ಇದ್ವಿ. ಸೊ ಅಲ್ಲೊಂದು ಫೋಟೋಸು, ವೀಡಿಯೋಸು, ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಮಾವನ ದೊಡ್ಡ ಮಗ ಬಂದ, ಏ ಅಲ್ಲೆಲ್ಲ ಹೋಗ್ಬೇಡಿ ಬನ್ನಿ ಈ ಕಡೆ ಅಂತ ಅಂದ್ಬಿಟ್ಟು. ಇವರೇ ನೋಡಿ ನಮ್ಮ ಮಾವನ ದೊಡ್ಡ ಮಗ, ಇವರೇನೇ ಜಮೀನೆಲ್ಲ ನೋಡ್ಕೊಳ್ಳೋದು. ನಮ್ಮ ಇನ್ನೊಬ್ಬಣ್ಣ ಅವನೇನಷ್ಟು ಹೊಲದ ಕಡೆ ಎಲ್ಲ ಗಮನ ಕೊಡಲ್ಲ, ಅವನಿಗೆ ಆಫೀಸ್ ಕೆಲಸ ಎಲ್ಲ ಅಂತಂದರೆ ಮಾಡ್ತಾನೆ, ಹೊಲದ ಕೆಲಸಗಳೆಲ್ಲ ಬರಲ್ಲ. ಅದಕ್ಕೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ದೊಡ್ಡ ಮಗ ಹಾರ್ಡ್ವೇರು, ಚಿಕ್ಕ ಮಗ ಸಾಫ್ಟ್ವೇರು ಅಂತ ಹೇಳಿ ಹೇಳ್ಬಿಟ್ಟು ಹೇಳ್ತಾ ಇರ್ತೀವಿ. ಸೊ ನಾವು ಇಲ್ಲಿ ಈ ಕಡೆಯೂ ಕೂಡ ಒಂದಷ್ಟು ಮರಗಳು ಎಲ್ಲ ಇತ್ತು. ಸೊ ಅದನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೇಳಿ ಈ ಕಡೆಗೆ ಬಂದ್ವಿ. ಸೊ ಇಲ್ಲಿ ಹೂವಿನ ಗಿಡಗಳು, ಒಂದಷ್ಟು ಪರಂಗಿ ಮರಗಳು, ದಾಸವಾಳದ ಹೂಗಳು ಅದೆಲ್ಲ ಇತ್ತು. ಸೊ ಅಲ್ಲೆಲ್ಲ ಒಂದಷ್ಟು ಫೋಟೋಸ್ನ ತೊಗೊಂಡ್ವಿ. ಹಾಗೆ ದಾಸವಾಳದ ಹೂವು ಅರಳಿತ್ತು, ಹಾಗಾಗಿ ಅದನ್ನೆಲ್ಲ ಕಿತ್ಕೊಳ್ಳೋಣ, ಅದನ್ನು ದೇವ್ರಿಗಾಗತ್ತೆ ಅಂತ ಹೇಳ್ಬಿಟ್ಟು. ಇವಳು ಅಂಕಿತಾ. ನಮ್ಮ ರೇಖಂಗೆ ದಾಸವಾಳದ ಹೂವು ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ಹಂಗಾಗಿ ಅವಳು ಎಲ್ಲನೂ ಕಿತ್ಕೊಳ್ಳೋಣ ಎಲ್ಲನೂ ಕಿತ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಕಡೆಯಿಂದ ಒಂದು ಬಿಡ್ದಂಗೆ ಎಲ್ಲ ಹೂಗಳನ್ನು ಕಿತ್ಕೊಂಡ್ಲು. ದೇವ್ರಿಗೆ ಮುಡ್ಸೋಣ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಹೂವೆಲ್ಲ ಕಿತ್ಕೊಂಡ್ವಿ. ಇವಳು ಅಂಜಲಿ, ನಮ್ಮ ಮೈಸೂರು ಅಕ್ಕನ ದೊಡ್ಡ ಮಗಳು.
ಎಲ್ಲ ಕಿತ್ಕೊಂಡಿದ್ದಾರೆ ಫ್ರೆಂಡ್.
ದಾಸವಾಳದ ಹೂವು ಅಲ್ಲಿ ಮೇಲ್ಗಡೆ ಇರೋದೊಂದು ಕಿತ್ಕೊಳ್ಳೆ, ಅವಳಿಗೆ ಎಟಕ್ಸಿಲ್ಲ. ಅಲ್ಲಿ ಅಂಜು ಆ ಮರದಲ್ಲಿ ಆ ಗಿಡದಲ್ಲಿ ಮೇಲೆಗಡೆಗೆಲ್ಲ ಇದ್ದಾವೆ.
ಹೂವನು ಒಂಥರ ಚೆನ್ನಾಗಿ ಅಲ್ವಾ?
ಒಂಥರ ರೆಡ್, ಇಷ್ಟು ಜಾಸ್ತಿ ರೆಡ್ ಥರ ಇದೆ. ಆಮೇಲೆ ಅಗಲ ಇದೆ ದಾಸವಾಳದ ಹೂವು. Hello, no,
For YouTube channel, this is for take it.
this is for me.
Yes.
Thank you, thank you dear enemy. Dear enemy ಅಂದಿದ್ದು ನಾನು, ಅವಳು ನನ್ನ ಎನಿಮಿ ತಾನೇ.
ಅಖಿಲ ಹೂ ಜೊತೆ ಫೋಟೋ ತಗೊಡು ಬಾರೋ.
ಹಾಂ,
ಕಿತ್ ಕಿತ್ತಾಕಬಿಡ್ತೀನಿ, ಕಿತ್ತ
ಇಲ್ಲಿ ಅಡಿಕೆ ಮರಗಳು, ದಾಸವಾಳ ಗಿಡಗಳು, ಹಾಗೆ ಪಪ್ಪಾಯ. ಏ ಮಾ ಹಣ್ಣಾಗಿಲ್ಲಲ್ಲ, ಹಣ್ಣಾಗಿರೋದು ಒಂದು ಇಲ್ಲ.
ಏನು
ಎಲ್ಲನೂ ಮಗ್ನು ಕಿತ್ಕೊಳ್ಳೋಣ, ನಾಳೆಗಾಗುತ್ತೆ, ನಾಳೆ ಬರ್ತಾರಲ್ಲ. ನಮ್ಗೆ ಎಟಕ್ಸಲ್ಲ ಕಣೆ, ನೀನೇ ಕಿತ್ಕೊಡೆಮ್ಮ. ಎಷ್ಟು ದಾಸವಾಳ ಹೂವು ಎಷ್ಟಿದೆ.
ನಿಂತ್ಕೊಳ್ಳ, ಹೆಂಗಿಂದ ತೆಗೀತೀನಿ ಇಲ್ಲಿ.
ಒಂದು ಪರಂಗಿ ಮರಗಳೆಲ್ಲ ಇದೆ, ಆದರೆ ಈಗ ಸದ್ಯಕ್ಕೆ ಯಾವುದು ಹಣ್ಣಾಗಿಲ್ಲ, ಎಲ್ಲ ಕಾಯಿ ಕಾಯಿ ಥರ ಇದೆ. ಸೊ ಇದೆಲ್ಲ ನಮ್ಮ ಅದರಲ್ಲಿ ಇದು ಮಾವಿನ ಹಣ್ಣು ಏನೂ ಬಿಟ್ಟಿರಲ್ಲ ಅಲ್ಲ, ಈಗ ಚಿಕ್ಕದು. ಎಲ್ಲಿಗೆ ಕಾಯಿ ಬಿಟ್ಟಿಲ್ಲ ಕಣಬ್ಬ, ಚಿಕ್ಕದು ಅದು ಮರ. ಹೋಗು ತಗೊಂಬ, ಇಲ್ಲಿರ್ತೀನಿ ಬಾ. ಬೈತಾನೆ ಮಾವ, ಒಬ್ಬರೇ ಹೋದರೆ ಬೈತತೆ ಮಾವ, ಬಾರೋ. ಓ ಶೋಭಾ, ಅದಕ್ಕೆ ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಬನ್ನಿ. ಅಲ್ಲಿ ಒಂದು ಪರಂಗಿ ಹಣ್ಣು ಹಣ್ಣಾಗಿರೋ ಹಂಗಿದೆ.
ಹಣ್ಣು ಆಗ್ತಾ ಇದೆ ಅಲ್ಲಿ, ಮಧ್ಯ ರೆಡ್ ಬಂದಿದೆಯಲ್ಲ, ಹಣ್ಣಾಗ್ತೈತೆ. ಇದೇನು ಫಾರಮ್ ಬ ಹಣ್ಣ ಅಣ್ಣ? ಫಾರಮ್ ಹಣ್ಣ? ಮತ್ತೆ ಇಷ್ಟು ಚಿಕ್ಕ ಚಿಕ್ಕ ಗಿಡಕ್ಕೇನೆ ಕಾಯಿ ಬಿಟ್ಟೈತೆ. ರೇಖಾ ಪರಂಗಿ ಆಗಿದ್ರೆ ಕೀಳು, ಇಲ್ಲಾಂದ್ರೆ ಬೇಡ ಬಿಡು ಅಣ್ಣ. ಸು ಹ್ಞೂ ಬಿಡು ಬಿಡು, ಬೇಡ, ಓದ್ಕೋಕ್ಕಾಗಲ್ಲ ಎಲ್ಲನೂ ಬಿಡು. ಹಾಂ ಎಲ್ಲಿ ಅಲ್ಲಿ ಯಾವುದು ಇಲ್ಲ, ಅಲ್ಲಿ ಯಾವುದು ದೋರು ಆಗಿಲ್ಲ. ಇದು ಅಟ್ಲೀಸ್ಟ್ ಒಂದು ಸ್ವಲ್ಪ ದೋರಾದರೂ ಆಗಿತ್ತು. ಬಾಳೆಗೊನೆನೂ ಬಿಟ್ಟೈತೆ ಒಂದು ಇಲ್ಲಿ. ಬಾಳೆಗೊನೆ ಬಿಟ್ಟಿದೆ ಒಂದು. ಏ ಆಲ್ರೆಡಿ ಹೋಗಿಲ್ವಾ?
ಫುಲ್ಲು ಹೊಲನೆಲ್ಲ ಒಂದು ರೌಂಡು ಹೊಡೆದ್ವಿ, ಅಂದರೆ ಖುಷಿಗೆ ಅಂತ ಹೇಳಿ ಹೋದ್ವಿ. ಬಟ್ ನಾವು ಇವಾಗೆಲ್ಲ ಬೇರೆ ಬೇರೆ ಕಡೆ ಸೇರ್ಕೊಂಡ್ಮೇಲೆ ಈ ಖುಷಿನೇ ಮರ್ತೋಗಿದ್ದೀವಿ ಅಂತ ಹೇಳ್ಬೋದು. ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದು ಒಂದು ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾವು ಜಮೀನು ಹತ್ರ ಹೋಗಿದ್ದು. ನಾವು ಚಿಕ್ಕವರಿರುವಾಗೆಲ್ಲ ಹೋಗ್ತಾ ಇದ್ವಿ, ಇವಾಗ ಹೋಗಲ್ಲ ಅಷ್ಟೇ. ಬಟ್ ನಾವು ಹೊಲಕ್ಕೆ ಊಟ ತೊಗೊಂಡೋಗೋದು, ಹೊಲದಲ್ಲಿ ಏನಾದರೂ ಬಿತ್ತನೆ ಮಾಡ್ತಾ ಇರುವಾಗ ಅದನ್ನೆಲ್ಲ ಹೆಲ್ಪ್ ಮಾಡೋದು, ಅದೆಲ್ಲ ಮಾಡಿದ್ವಿ ನಾವು ಚಿಕ್ಕವರಿರುವಾಗ. ಇವಾಗ ಮದುವೆ ಎಲ್ಲ ಆಗಿ ಹೊರಗಡೆ ಸೇರ್ಕೊಂಡ್ಮೇಲೆ ಅದೆಲ್ಲ ಮಾಡ್ತಿಲ್ಲ ಅಷ್ಟೇನೆ. ಸೊ ನಮ್ಗೆ ಖುಷಿ, ನಮ್ಮ ನಮ್ಮ ಮನೆಯಲ್ಲಿ ಒಬ್ಬರು ರೈತರಿದ್ದಾರೆ ಅಂತ ಹೇಳ್ಕೊಳಕ್ಕೆ ನನಗಂತೂ ತುಂಬಾ ಖುಷಿ ಇದೆ. ನಾನು ನಮ್ಮ ಅಣ್ಣಂಗೆ ಯಾವಾಗ ಫೋನ್ ಮಾಡಿದಾಗಲೂ ಕೇಳ್ತಾ ಇರ್ತೀನಿ, ಏನು ಹಾಕಿದ್ಯಾ, ಏನು ಬೆಳೀತಾ ಇದ್ದೀರಾ ಅಂತೆಲ್ಲ ಕೇಳ್ತಾನೆ ಇರ್ತೀನಿ. ಸೊ ನಾವು ಅವ್ರು ಬೆಳೆದ್ರೆ ಅಲ್ವಾ ನಾವು ತಿನ್ಲಿಕ್ಕಾಗೋದು ಅಂತ. ಮತ್ತು ಫುಡ್ ವೇಸ್ಟ್ ಮಾಡೋದು ಅಂದರೆ ನಂಗೆ ನಿಜವಾಗ್ಲೂ ಆಗಲ್ಲ. ಇದು ನಾನು ವೀಡಿಯೋಗೆ ಅಂತ ಹೇಳ್ತಾ ಇಲ್ಲ, ನನಗೆ ಯಾವಾಗಲೂ ಅಷ್ಟೇ ಫುಡ್ ವೇಸ್ಟ್ ಮಾಡೋದು ಅಂದ್ರೇ ನನಗೆ ಆಗಲ್ಲ. ನಮ್ಮ ಮನೇಲಿ ನಾನು ಪ್ರತಿದಿನ ಹೇಳ್ತಿರ್ತೀನಿ, ಬೇಕಾದಷ್ಟು ಹಾಕಿಸ್ಕೊಂಡು ತಿನ್ನಿ, ವೇಸ್ಟ್ ಮಾಡಬೇಡಿ, ಆಚೆಗಡೆಗೆ ಹಾಕಬೇಡಿ ಅಂತೆಲ್ಲ. ಸೊ ನನಗೆ ಫುಡ್ ವೇಸ್ಟ್ ಮಾಡೋದಂದರೆ ರೈತರು ಒಂದೊಂದು ಅಕ್ಕಿ ಕಾಳನ್ನು ಬೆಳೆಯೋದಕ್ಕೂ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಫುಡ್ ವೇಸ್ಟ್ನ ಮಾಡಬೇಡಿ. ಹಾಗೆ ನಿಮಗೆ ಸಾಧ್ಯವಾದರೆ ರೈತರಿಂದನೇ ಡೈರೆಕ್ಟಾಗಿ ನೀವು ತರಕಾರಿನಾಗಲಿ, ಹಣ್ಣುಗಳನ್ನಾಗಲಿ ಅಥವಾ ಕಾಳುಗಳನ್ನಾಗಲಿ ಪರ್ಚೇಸ್ನ ಮಾಡಿ. ಸೊ ಮಧ್ಯವರ್ತಿಗಳಿಂದ ನಾವು ತಗೋ ಮಾರ್ಕೆಟಲ್ಲೇ ತೊಗೊಳ್ತೀವಿ ಅನ್ನೋದಾದ್ರೆಲ್ಲ ಅದು ಜಾಸ್ತಿ ಜಾಸ್ತಿ ಆಗಿ ಆಗಿ ರೈತರಿಗೆ ಕಡಿಮೆನೇ ಸಿಕ್ಕಿರುತ್ತೆ, ನಮಗೆ ಜಾಸ್ತಿ ಸಿಗುತ್ತೆ. ಸೊ ಹಂಗಾಗಿ ಡೈರೆಕ್ಟಾಗಿ ನಾವು ರೈತರ ಹತ್ರನೇ ಪರ್ಚೇಸ್ ಮಾಡಿದ್ರೆ ನಮಗೆ ರೇಟ್ ಕೂಡ ಕಡಿಮೆಗೆ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ಕುಂಬಳಕಾಯಿನ ನಮ್ಮ ಅಣ್ಣ ಬಂದ ಇಪ್ಪತ್ತಷ್ಟು ಹೊತ್ಕೊಂಡ್ಬಂದಿದ್ದ. ನಾನು ಅದಕ್ಕೆ ಕೇಳ್ತಾ ಇದ್ದೆ, ಏನಕ್ಕೆ ಅಷ್ಟೊಂದು ತಗೊಬಂದಿದ್ಯಾ ಅಂತ ಹೇಳ್ಬಿಟ್ಟು. ಅದಕ್ಕೆ ನನ್ನ ತಂಗಿ ಹೇಳ್ತಾ ಇದ್ಲು, ಬೆಳೆದಿರೋದಲ್ವಾ ಅದಕ್ಕೆ ಧಾರಾಳವಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಹೇಳಿದೆ, ರೈತರು ಬೆಳೆದಿರ್ತಾರೆ, ಧಾರಾಳವಾಗಿ ಕೊಡ್ತಾರೆ. ಸೊ ರೈತರ ಹತ್ರನೇ ಡೈರೆಕ್ಟಾಗಿ ನೀವು ಪರ್ಚೇಸ್ನ ಮಾಡಿ. ಮತ್ತು ಡೈರೆಕ್ಟಾಗಿ ರೈತರ ಹತ್ರನೇ ತೊಗೊಳ್ತಿದ್ದೀರಾ ಅಂದರೆ ಬಾರ್ಗೇನ್ ಮಾಡಬೇಡಿ. ಅವ್ರು ಆಲ್ರೆಡಿ ಕಡಿಮೆ ರೇಟಿಗೆ ಕೊಡ್ತಿರ್ತಾರೆ, ಮತ್ತೆ ನೀವು ಬಾರ್ಗೇನ್ ಮಾಡಿದ್ರೆ ಅವ್ರಿಗೆ ತುಂಬಾ ಲಾಸ್ ಆಗುತ್ತೆ. ಸೊ ಅವ್ರ ಹತ್ರ ಬಾರ್ಗೇನ್ ಮಾಡಬೇಡಿ. ಸೊ ರೈತರ ಹತ್ರನೇ ಆದಷ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಸಿಗ್ತಾರೋ ಅವ್ರ ಹತ್ರ ಏನು ಸಿಗುತ್ತೋ ಅದನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಇಲ್ಲೆಲ್ಲ ಸುತ್ತಾಡಿದ್ದಾಯಿತು. ಸೊ ಎಲ್ಲರನ್ನೂ ಹೋಗೋಣ ನಡೀರಪ್ಪ, ಟೈಮ್ ಆಗುತ್ತೆ ಅಂತ ಹೇಳಿ ನಮ್ಮ ಅಣ್ಣನಿಗೆ ಆ್ಯಕ್ಚುಲಿ ಡ್ರೈವರು ನಡಿಯಪ್ಪ ಕರ್ಕೊಂಡು ಅಂತ ರೇಗಿಸ್ತಾ ಇದ್ದೆ. ಸೊ ಅದಕ್ಕೆ ನಿಮ್ಮ ಮಾವ ಅಲ್ಲಿದ್ದಾನೆ ನೋಡು ಡ್ರೈವರ್, ಅವನ್ನ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ ಇದ್ದ. ಸೊ ಎಲ್ಲ ಓಡಾಟಗಳನ್ನೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದು ಮನೆಯಿಂದ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾನಿಲ್ಲಿ ಮೂರು ಜನನ ಮಿಸ್ ಮಾಡಿಕೊಂಡೆ, ಇಬ್ಬರು ಅಣ್ಣಂದರು ಮತ್ತು ಒಬ್ಬಳು ಅಕ್ಕ. ಅವರು ಬಂದಿದ್ದರೆ ಇನ್ನೊಂದಷ್ಟು ಜನ ಜಾಸ್ತಿ ಆಗ್ತಾಯಿದ್ವಿ, ಇನ್ನೊಂದಷ್ಟು ಎಂಜಾಯ್ಮೆಂಟ್ ಇರ್ತಾಯಿತ್ತು. ಸೊ ಅಣ್ಣಂದ್ರಿಬ್ಬರನ್ನ ಮತ್ತು ಒಬ್ಬಳು ಅಕ್ಕನ ಮಿಸ್ ಮಾಡಿಕೊಂಡೆ. ಅವ್ರ ಮಕ್ಕಳೆಲ್ಲ ಬಂದಿದ್ದರೆ ಇನ್ನೂ ಖುಷಿಯಾಗಿರೋದು. ಸೊ ಇಲ್ಲಿಂದ ಹೊರಟ್ವಿ ನಾವು. ಹೊರಟು ಅಣ್ಣ ಇಬ್ಬರು ಅಣ್ಣಂದರು ಕೂಡ ಒಂದು ಅರ್ಧ ದಾರಿ ತನಕ ನಮ್ಮನ್ನು ಬಿಟ್ಕೊಟ್ರು. ಅಲ್ಲಿಂದ ನಾವು ಬಸ್ಸಿಗೆ ಹೊರಟ್ವಿ. ಬಸ್ ಹತ್ಕೊಂಡು ನಾನು ಮನೆಗೆ ತಲುಪೋತ್ತಿಗೆ ಸಂಜೆ ಐದು ಗಂಟೆ ಆಗಿತ್ತು. ಇದಿಷ್ಟು ಯುಗಾದಿ ಹಬ್ಬದ ದಿನದ ವ್ಲಾಗ್ ಆಗಿತ್ತು. ಯುಗಾದಿ ಹಬ್ಬನ ಹೊಸ ವರ್ಷ ಅಂತ ಹೇಳಿ ಹೇಳ್ತಾರೆ. ಸೊ ಹೊಸ ವರ್ಷ ನನಗೆ ತುಂಬಾ ಅದ್ಭುತವಾಗಿ ಶುರುವಾಗಿದೆ. ಈ ವರ್ಷವಿಡೀ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿರ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಲಾಸ್ಟ್ ಇಯರು ಸ್ವಲ್ಪ ಬೇಜಾರಲ್ಲೇ ಕಳೆದಿದ್ದೆ. ಲಾಸ್ಟ್ ಇಯರು ಸ್ವಲ್ಪ ಬೇಜಾರಲ್ಲೇ ಹೋಯಿತು ಅಂತ ಹೇಳಿ ಹೇಳ್ಬೋದು. ಸೊ ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾವು ಹೊಲದಲ್ಲಿ ಸುತ್ತಾಡಿದ್ದು, ರೈತರ ಬಗ್ಗೆ ಮಾತಾಡಿರೋದು ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching. Meet ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.